ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮಗೆ ಸಖತ್ ಡಿಫ್ರೆಂಟಾಗಿ ಹಾಗೆ ತುಂಬ ಹೆಲ್ತಿಯಾಗಿರೋ ಒಂದು ಹೊಸ ರೀತಿ ಬ್ರೇಕ್ಫಾಸ್ಟ್ನ ಮಾಡಿ ತೋರಿಸ್ತಾ ಇದ್ದೀನಿ. ಇದಂತೂ ಸೌತೆಕಾಯಿಯಿಂದ ಮಾಡಿರೋ ಅಂಥ ಇಡ್ಲಿ ಆದರೂ ಅನ್ಬೋದು ಅಥವಾ ಕಡುಬು ಅಂತ ಕೂಡ ಅಂತಾರೆ. ಇದಂತೂ ಸಖತ್ತಾಗಿ ಬಂದಿತ್ತು. ನೀವೆಲ್ಲರೂ ಖಂಡಿತ ಟ್ರೈ ಮಾಡಿ, ಎಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ಈ ರೆಸಿಪಿನ ನಾನು ಬಾಳೆ ಎಲೆಯಲ್ಲಿ ಮಾಡಿದ್ರೇ ತುಂಬ ಫ್ಲೇವರೆಲ್ಲ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಲ್ಲೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಅಕಸ್ಮಾತ್ ಬಾಳೆ ಎಲೆ ಇಲ್ಲ ಅಂದರೂ ಕೂಡ ನೀವು ಈ ರೆಸಿಪಿನ ಮಾಡ್ಕೋಬೋದಾಗುತ್ತೆ. ಸಖತ್ ಈಸಿಯಾಗಿ, ತುಂಬ ಸಿಂಪಲ್ಲಾಗಿ ಮತ್ತು ಆಯಿಲ್ ಫ್ರೀ, ಡಯಟ್ ಕಾನ್ಷಿಯಸ್ ಇರೋರಿಗೆಲ್ಲನೂ ಕೂಡ ಈಸಿಯಾಗಿ ಇದನ್ನು ಮಾಡ್ಕೊಂಡು ತಿನ್ಬೋದು. ಹಾಗೆ ಇದೊಂಥರ ಡಿಫ್ರೆಂಟು ಹೊಸ ಥರ ಬ್ರೇಕ್ಫಾಸ್ಟ್ ಕೂಡ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ನಾಗಿ ನಾನು ಕಾಯಿ ಚಟ್ನಿನ ಮಾಡಿದ್ದೆ. ಆ್ಯಕ್ಚುಲಿ ಇದಕ್ಕೆ ಖಾರ ಎಲ್ಲ ಇರುತ್ತೆ, ಏನೂ ಬೇಕಾಗಲ್ಲ, ಬರೀ ತುಪ್ಪ ಹಾಕ್ಕೊಂಡೇ ತಿನ್ಬೋದು. ಬಟ್ ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕಾಯಿ ಚಟ್ನಿನ ಸಿಂಪಲಾಗಿ ಮಾಡಿದ್ದೆ. ನಾವು ಈ ರೆಸಿಪಿಗೆ ಅಕ್ಕಿ ತರಿನ ತೊಗೋಬೇಕಾಗತ್ತೆ. ಅಕ್ಕಿ ತರಿ ಯಾವುದು ಅಂತಂದರೆ ಇಡ್ಲಿಗೆ ಉಪಯೋಗಿಸ್ತೀವಲ್ಲ, ಇಡ್ಲಿ ಮಾಡೋಕ್ಕೆ ಅಕ್ಕಿ ರವೆನ ಉಪಯೋಗಿಸ್ತೀವಲ್ಲ, ಆ ರವೆನ ತೊಗೋಬೇಕಾಗತ್ತೆ. ನಾರ್ಮಲ್ ಅಕ್ಕಿ ತರಿನಲ್ಲೂ ಮಾಡ್ಬೋದು, ಬಟ್ ಇದ್ರಲ್ಲಿ ಮಾಡಿದ್ರೇ ಚೆನ್ನಾಗಿರುತ್ತೆ. ಇದರಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ನೀವು ಯಾವತ್ತೂ ಮಾಡಿಲ್ಲ ಅಂತಂದರೆ. ಈಗ ಒಂದು ಕಪ್ಪಷ್ಟು ನಾನು idli ರವೆ ಅಥವಾ ಇಡ್ಲಿ ಅಕ್ಕಿ ತರಿನ ತೊಗೊತಾ ಇದ್ದೀನಿ. ಒಂದು ಕಪ್ಪು ಅಷ್ಟು ರವೆಗೆ, ಒಂದು ಸೌತೆಕಾಯಿಗೆ ಒಂದು ಕಪ್ಪಷ್ಟು ರವೆ ಕರೆಕ್ಟಾಗುತ್ತೆ. ಇದನ್ನು ಒಂದು ಎರಡು ಸತಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಆಮೇಲೆ ಈ ತರಿಯಿಂದ ನೀರನ್ನ ಸಪ್ರೇಟ್ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಕೂಡ ನೀರು ಇರಬಾರ್ದು. ಇದರಲ್ಲಿ ನೀರು ಜಾಸ್ತಿ ಇತ್ತು ಅಂದರೆ ಸೌತೆಕಾಯಿ ಕಲಸಿದಾಗ ನೀರು ಬಿಡುತ್ತೆ, ಆವಾಗ ತುಂಬಾ ನೀರು ನೀರು ಹಂಗೆ ಆಗೋಗುತ್ತೆ. ಹಾಗಾಗಿ ನೀರನ್ನೆಲ್ಲ ಫಸ್ಟು ಸಪ್ರೇಟ್ ಮಾಡಿಟ್ಕೊಳ್ಳಿ, ಎರಡು ಸಲ ವಾಶ್ ಮಾಡಿ. ಆಮೇಲೆ ನಾರ್ಮಲಾಗಿ ಸೌತೆಕಾಯಿ ಎರಡು ಕಡೆಯೂ ಕಟ್ ಮಾಡಿ, ಅದು ಸಿಪ್ಪೆ ಸಮೇತನೇ ಸೌತೆಕಾಯಿನ ತುರ್ಕೊಂಡಿದ್ದೀನಿ. ಹಾಗೆ ಸೌತೆಕಾಯಲ್ಲಿ ನೀರನ್ನ ತೆಗಿಯೋದಕ್ಕೆ ಹೋಗಬೇಡಿ. ಸೌತೆಕಾಯಲ್ಲಿ ನೀರಿರುತ್ತಲ್ಲ, ನೀರು ಬಿಟ್ಕೊಂಡಿರುತ್ತೆ, ಅದನ್ನು ಹಾಗೆ ಬಿಟ್ಟಿರಿ. ಅದರಿಂದನೇ ನಾವು ಅಕ್ಕಿ ತರಿನ ನೆನೆಯೋಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ಅದನ್ನು ನೀರು ತೆಗಿಯಂಗಿಲ್ಲ, ಹಾಗೆ ಇಟ್ಕೋಬೇಕು. ಈಗ ಖಾರಕ್ಕೆ ಒಂದೆರಡು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಹಾಗೆ ಇನ್ನೊಂದೇನು ಅಂತಂದರೆ, ನಿಮಗೆ ಈ ಥರ ಬಾಯಿ ಬಾಯಿ ಸಿಗುತ್ತೆ ಹಸಿಮೆಣ್ಸಿನ್ಕಾಯಿ ಅಂತಂದರೆ ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿನ ಫುಲ್ಲು ನುಣ್ಣಗೆ ಗ್ರೈಂಡ್ ಮಾಡಿ ಕೂಡ ಹಾಕೋಬೋದು. ಈಗ ನೋಡ್ತಾ ಇರ್ಬೋದು, ಅಕ್ಕಿ ತರಿ ನೀರನ್ನ ಸಪ್ರೇಟ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಇದಕ್ಕೆ ತುರಿದಿಟ್ಟಿರೋ ಸೌತೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ, ನೀರು ಸಮೇತ ಹಾಕ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ರಸದಿಂದನೇ ಈ ಅಕ್ಕಿ ತರಿ ನೆನ್ಕೋಬೇಕು, ಆವಾಗಲೇ ಅದರದ್ದು ರುಚಿ ಮತ್ತು ಫ್ಲೇವರು ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ಎಲ್ಲರಿಗೂ ಖಂಡಿತ ಇಷ್ಟ ಆಗುತ್ತೆ. ಇದು ತುಂಬ ಸಪ್ಪೆ ಆಗಿರೋದ್ರಿಂದ ಇದಕ್ಕೆ ನಾವು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಹಸಿಮೆಣ್ಸಿನ್ಕಾಯಿ ಮತ್ತು ಒಂದಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣಕ್ಕೆ ಹೆಚ್ಚಿರೋದು. ನಾನು ಹೇಳ್ದಾಗೆ ನೀವು ಮಕ್ಳಿಗೇನಾದ್ರು ಕೊಡೋಂಗಿದ್ರೆ ಸಣ್ಣಕ್ಕೆ ಸಣ್ಣಕ್ಕಾದರೂ ಹಚ್ಚಿ, ಇಲ್ಲ ರುಬ್ಬಿಟ್ಟು ಹಾಕ್ಕೊಳ್ಳಿ. ಈಗ ಒಂದು ಬೌಲಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಉಪ್ಪನ್ನ ಈಗಲೇ ಹಾಕೊಳ್ಳೋಕೆ ಹೋಗ್ಬೇಡಿ, ಅದು ಚೆನ್ನಾಗಿ ನೆಂದ ಮೇಲೆ ಲಾಸ್ಟಿಗೆ ಇನ್ನೇನು ಇಡ್ತೀವಲ್ಲ ಆವಾಗ ಅದಕ್ಕೆ ಉಪ್ಪನ್ನು ಹಾಕೋಬೇಕಾಗತ್ತೆ. ಇವಾಗ ನಾವು ಒಗ್ಗರಣೆ ಹಾಕ್ಕೊಂಡು ಬರೋಣ. ಈ ಮಿಶ್ರಣಕ್ಕೆ ಒಗ್ಗರಣೆ ಹಾಕ್ಕೊಂಡು ಕಲಸಿದ್ರೆ ಮಧ್ಯ ಮಧ್ಯದಲ್ಲಿ ಕಡಲೆಬೇಳೆ ಸಿಗ್ತಾ ಇರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ಇನ್ನೊಂದು ಹಸಿ ಕಾಯಿ ತುರಿ ನೀವು ಬೇಕಾದರೆ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಕೂಡ ಹಾಕೋಬೋದು, ಮಧ್ಯ ಮಧ್ಯದಲ್ಲಿ ಸಿಗ್ತಾಯಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನಾವು ತುರಿದು ಹಾಕ್ಕೊಂಡಿದ್ದೀವಲ್ಲ ಆ ಥರ ಕೂಡ ಹಾಕ್ಕೋಬೋದು. ಈಗ ಒಗ್ಗರಣೆ ಬಾಣಲೆ ಇಟ್ಕೊಂಡು ಒಂದು 2 ಸ್ಪೂನ್ ಎಣ್ಣೆಗೆ ಒಂಚೂರು ಸಾಸಿವೆ ಹಾಕ್ಕೊಂಡಿದ್ದೀನಿ, ಹಾಗೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಹಾಗೆ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಕರಿಬೇವನ್ನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಮಿಶ್ರಣ ಮಾಡಿಟ್ಟಿದ್ವಲ್ಲ ಅಕ್ಕಿ ತರಿ ಮತ್ತು ಸೌತೆಕಾಯ್ದು, ಅದಕ್ಕೆ ಇದನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಉಪ್ಪು ಫಸ್ಟೇ ಹಾಕ್ಬೇಡಿ, ಉಪ್ಪು ಹಾಕಿದ ತಕ್ಷಣ ತುಂಬ ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇನ್ನೇನು ಇಡೋ ಟೈಮಲ್ಲಿ ಇದಕ್ಕೆ ನಾನು ಉಪ್ಪನ್ನು ಹಾಕಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಹೆಂಗಿರುತ್ತೆ ಅಂದರೆ ಲೈಕ್ ತುಂಬ ಗಟ್ಟಿ ಇರೋಲ್ಲ, ಇದು ಸ್ವಲ್ಪ ನೀರು ನೀರು ಥರನೇ ಇರುತ್ತೆ. ಆ ಥರನೇ ನೀವು ಇಡಬೇಕು. ಫುಲ್ಲು ಡ್ರೈ ಆಗಿ ಇದ್ದರೆ ಅಷ್ಟು ಇಡ್ಲಿ ಹೊಂದ್ಕೊಳ್ಳಲ್ಲ, ತುಂಬ ಉದ್ರಾಗಿ ಪುಡಿ ಪುಡಿ ಥರ ಆಗೋಗುತ್ತೆ. ನೀವು ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ, ನೀರು ಹಾಕ್ದೇ ನೀವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಡಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀರು ಬಿಟ್ಟಿದೆ ಅಂತ. ನಾವು ಫಸ್ಟೇ ನೀರೆಲ್ಲ ತೆಗ್ದಿದ್ರು ಇವಾಗ ನಾನು ಹಿಂಡಿ ತೋರಿಸಿದ್ನಲ್ಲ ಎಷ್ಟು ನೀರಿರುತ್ತೆ ಅಂತ. ಈ ಥರ ಇದ್ರೇ ಇಡ್ಲಿ ಸಾಫ್ಟಾಗಿ ಬರೋದು. ಪೂರ್ತಿ ನೀರು ತೆಗೆದ್ಬಿಟ್ಟು ಇವಾಗ ನೀವೇನಾದ್ರು ತಿರ್ಗಾ ಹಿಂಡ್ಬಿಟ್ಟು ಏನಾರು ಇಟ್ಟರೆ ಅಷ್ಟು ಚೆನ್ನಾಗಿರಲ್ಲ. ಈಗ ನೀವು ನೋಡ್ತಾ ಇರ್ಬೋದು ಬಾಳೆ ಎಲೆಗೆ ನಾನು ಈ ಥರ ಮಿಶ್ರಣನ ಇಡ್ತಾ ಬರ್ತೀನಿ. ಈ ಥರ ಉದ್ದುದಕ್ಕೆ ಇಟ್ಕೊಂಡು ನಾವು ಬೇಯಿಸ್ಕೋಬೋದಾಗತ್ತೆ. ಇಡ್ಲಿ ಸ್ಟ್ಯಾಂಡಲ್ಲಿ ನಾರ್ಮಲಾಗಿ ಇಡ್ಲಿ ಎಷ್ಟೊತ್ತು ಒಂದು ನಾರ್ಮಲ್ ಇಡ್ಲಿಗಿನ ಇದು ಒಂದು 20-25 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇದು ಅಕ್ಕಿ ಅಂದರೆ ಕುಸುಬ್ಲಕ್ಕಿ ತರಿ ಅಥವಾ ಇಡ್ಲಿ ತರಿ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ಹಿಡ್ಸುತ್ತೆ. ನೀವು ನೋಡ್ತಾ ಇರ್ಬೋದು ನಾನೇನು ಎಣ್ಣೆ ಏನೂ ಹಚ್ಚಿಲ್ಲ. ನೀವು ಬೇಕಿದ್ರೆ ಒಂಚೂರು ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಚ್ಕೋಬೋದು. ಬಾಳೆ ಎಲೆ ಫ್ಲೇವರ್ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಬಾಳೆ ಎಲೆ ಇದ್ದರೆ ಖಂಡಿತ ಟ್ರೈ ಮಾಡಿ. ಅಕಸ್ಮಾತ್ ಇಲ್ಲ ಅಂದರೂ ಕೂಡ ನೀವು ನಾರ್ಮಲ್ ಇಡ್ಲಿ ಥರ ಇಡ್ಲಿ ಸ್ಟ್ಯಾಂಡಲ್ಲೇ ಇಟ್ಕೋಬೋದು. ಈಗ ಈ ಥರ ನಾನು ಮಧ್ಯದಲ್ಲಿ ಇಟ್ಬಿಟ್ಟು ಈ ಥರ ಆ ಕಡೆ ಈ ಕಡೆ ಫೋಲ್ಡ್ ಮಾಡಿ ಇಟ್ಕೊಂಡ್ರೆ ಸಾಕು, ಅದು ನೀಟಾಗಿ ಕವರ್ ಆಗುತ್ತೆ. ಈಗ ನಾನು ಇಡ್ಲಿ ಸ್ಟ್ಯಾಂಡನ್ನ ಸ್ಟೀಮ್ ಆಗೋಕೆ ಇಟ್ಟಿದ್ದೀನಿ. ಅದು ಒಂದು 5 ನಿಮಿಷ ಚೆನ್ನಾಗಿ ಕುದಿ ಬರಲಿ. ಅಷ್ಟೊತ್ತಿಗೆ ಈ ಥರ ನಾನು ಇಡ್ಲಿ ಸ್ಟ್ಯಾಂಡ್ಗೆ ಆ ಕಡೆ ಈ ಕಡೆ ಈ ಥರ ಬಾಳೆ ಎಲೆಯಲ್ಲಿ ಇಟ್ಕೊಂಡು ಬರ್ತಾಯಿದ್ದೀನಿ. ಅದ್ರ ಮೇಲೆ ಇನ್ನೊಂದು ತಟ್ಟೆ ಇಟ್ಬಿಟ್ಟು ಈ ಥರ ನೀವು ಎಷ್ಟು ಸ್ಟೆಪ್ ಬೇಕಾದರೂ ಇಟ್ಕೋಬೋದು. ಹಾಗೆ ಮಿಕ್ಕಿರೋ ಮಿಶ್ರಣನ ನಾನು ನಾರ್ಮಲಾಗಿ ಇಡ್ಲಿ ಸ್ಟ್ಯಾಂಡಲ್ಲಿ ಇಡ್ಲಿ ರವೆ ಇಡ್ಲಿ ಎಲ್ಲ ಹೇಗೆ ಇಡ್ತೀವೋ ಆ ಥರ ಇಟ್ಕೊಳ್ತಾ ಇದ್ದೀನಿ. ಅದಕ್ಕೂ ಏನು ಎಣ್ಣೆ ಹಚ್ಚಿಲ್ಲ, ನಾನು ನಾರ್ಮಲಾಗಿ ಇಟ್ಟಿದ್ದೀನಿ. ಅದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಇವಾಗ ಇದನ್ನು ನಾನು ಇಟ್ಬಿಟ್ಟು ಕರೆಕ್ಟಾಗಿ 25ರಿಂದ 30 ನಿಮಿಷ ಚೆನ್ನಾಗಿ ಬೇಯಬೇಕಿದು. ಅದು ಚೆನ್ನಾಗಿ ಬೆಂದ್ರೇ ಗೊತ್ತಾ ಚೆನ್ನಾಗಿರೋದು, ಇಲ್ಲಾಂದರೆ ಹಸಿ ಹಸಿ ವಾಸನೆ ಬರುತ್ತೆ, ಮತ್ತು ರವೆ ಕೂಡ ಒಂಥರ ಗಟ್ಟಿ ಗಟ್ಟಿ ಅನಿಸುತ್ತೆ. ನೋಡಿಕೊಂಡು ನೀವು ಟೈಮಿಂಗ್ಸ್ ನೋಡಿಕೊಂಡು ಕರೆಕ್ಟಾಗಿ ಬೇಯಿಸ್ಕೊಳ್ಳಿ. ಇವಾಗ ನಾನು ಓಪನ್ ಮಾಡಿ ನೋಡ್ತಾಯಿದ್ದೀನಿ. ಬಾಳೆ ಎಲೆ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಹಾಗಾಗಿ ಇದು ಆಗಿದೆ ಅಂತ ಅರ್ಥ. ನೋಡ್ಕೊಂಬಿಡಿ, ನೋಡ್ಕೊಂಡು ತೆಗೀರಿ. ಅಕಸ್ಮಾತ್ ಬೆಂದಿಲ್ಲ ಅಂತಂದರೂ ಮತ್ತೆ ಒಂದು 5 ನಿಮಿಷ ತಿರ್ಗಾ ಬೇಯೋಕ್ಕಿಟ್ರೆ ಆಯಿತು. ಈಗ ನಮ್ಮ ಬಿಸಿ ಬಿಸಿ ಸೌತೆಕಾಯಿ ಕಡುಬು ರೆಡಿ ಆಗಿದೆ. ತುಂಬಾ ಟೇಸ್ಟಿಯಾಗಿ ಹಾಗೆ ತುಂಬ ಹೆಲ್ತಿಯಾಗಿ ಹೊಸ ಥರ ಬ್ರೇಕ್ಫಾಸ್ಟು ನಿಮಗೆ ಮಾಡಿ ತೋರಿಸಿದ್ದೀನಿ. I hope ನಿಮಗೆಲ್ಲರಿಗೂ ಈ ರೆಸಿಪಿ ತುಂಬ ಇಷ್ಟ ಆಗುತ್ತೆ ಅಂತ. ಇಷ್ಟ ಆಗಿ ನೀವು ಈ ರೆಸಿಪಿನ ಎಲ್ಲರೂ ಖಂಡಿತ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಈ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಿದೆ. ನೀವೆಲ್ಲರೂ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ I hope ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ. Till then, take care, bye. Thank you for watching my video.